ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕಮಲ್ ಹಾಸನ್ ಅವರ ಕನ್ನಡ ವಿರೋಧಿ ಹೇಳಿಕೆಗೆ ತಕ್ಕ ಪ್ರತ್ಯುತ್ತರ. ಕನ್ನಡಿಗರ ಸ್ವಾಭಿಮಾನಕ್ಕೆ ಸವಾಲು ಹಾಕಿದವರಿಗೆ ಎಚ್ಚರಿಕೆ. ಕಲಾ ಜಗತ್ತಿನಲ್ಲಿ ಅಪಾರ ಅನುಭವ ಹೊಂದಿದ ಕಮಲ್ ಹಾಸನ್ ಅವರಂತಹ ವ್ಯಕ್ತಿ ಕನ್ನಡ ಮತ್ತು ಕನ್ನಡಿಗರ ಬಗ್ಗೆ ಅಪ್ರಬುದ್ಧ ಮತ್ತು ಅತಿರೇಕದ ಹೇಳಿಕೆ ನೀಡಿರುವುದು ಅತ್ಯಂತ ಹೇಯ ಕೃತ್ಯ. ಸೃಜನಾತ್ಮಕ ಕ್ಷೇತ್ರದ ಕಲಾವಿದನಿಗೆ ಭಾಷೆಗಳ ನಡುವೆ ಸೌಹಾರ್ದತೆ ಮೂಡಿಸುವ ಜವಾಬ್ದಾರಿ ಇರುತ್ತದೆಯೇ ಹೊರತು ವೈಷಮ್ಯ ಬಿತ್ತುವ ಹಕ್ಕಿಲ್ಲ. ಕನ್ನಡಿಗರ ಸಹನೆ ಮತ್ತು ಪ್ರೀತಿಗೆ ಬೆಲೆ ಕೊಡದೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಮಾತುಗಳನ್ನಾಡಿರುವುದು ಕಮಲ್ ಹಾಸನ್ ಅವರ ಅಹಂಕಾರ ಮತ್ತು ಅಜ್ಞಾನವನ್ನು ಎತ್ತಿ ತೋರಿಸುತ್ತದೆ. ಕನ್ನಡಿಗರು ಎಂದಿಗೂ ಯಾರಿಗೂ ಕೇಡು ಬಯಸಿದವರಲ್ಲ, ಆದರೆ ನಮ್ಮ ಭಾಷೆ, ನೆಲ, ಜಲಕ್ಕೆ ಧಕ್ಕೆ ಬಂದಾಗ ಸುಮ್ಮನಿರುವವರಲ್ಲ. ಇಂತಹ ಅತಿರೇಕದ ಹೇಳಿಕೆಗಳು ಕಮಲ್ ಹಾಸನ್ ಅವರ ವ್ಯಕ್ತಿತ್ವದ ದೌರ್ಬಲ್ಯವನ್ನು ಎತ್ತಿ ತೋರಿಸುತ್ತದೆ ಮತ್ತು ಅವರ ಘನತೆಯನ್ನು ಕುಗ್ಗಿಸುತ್ತದೆ. ಕಮಲ್ ಹಾಸನ್ ಅವರಿಗೆ ತಿರುಗೇಟು ನೀಡಲು ಮತ್ತು ಪಾಠ ಕಲಿಸಲು ಇರುವ ಮಾರ್ಗಗಳು. ಚಿತ್ರರಂಗದಲ್ಲಿ ಪಾಠ ಕಲಿಸುವುದು ಹೇಗೆ? ಸಿನಿಮಾ ಬಹಿಷ್ಕಾರ. ಕಮಲ್ ಹಾಸನ್ ನಟಿಸಿರುವ ಅಥವಾ ನಿರ್ಮಿಸಿರುವ ಯಾವುದೇ ಚಲನಚಿತ್ರವನ್ನು ಸಂಪೂರ್ಣವಾಗಿ ಬಹಿಷ್ಕರಿಸಬೇಕು. ಇದು ಕನ್ನಡಿಗರ ಒಗ್ಗಟ್ಟನ್ನು ತೋರಿಸಲು ಪ್ರಮುಖ ಮಾರ್ಗ. ಚಿತ್ರಮಂದಿರಗಳ ಮೇಲೆ ಒತ್ತಡ. ಕರ್ನಾಟಕದ ಚಿತ್ರಮಂದಿರಗಳಲ್ಲಿ ಅವರ ಸಿನಿಮಾಗಳನ್ನು ಪ್ರದರ್ಶಿಸದಂತೆ ವಿತರಕರು ಮತ್ತು ಮಾಲೀಕರ ಮೇಲೆ ಸಾಮಾಜಿಕ ಮಾಧ್ಯಮ ಮತ್ತು ಪ್ರಚಾರದ ಮೂಲಕ ಒತ್ತಡ ಹೇರಬೇಕು. ಒಟಿಟಿ ಬಹಿಷ್ಕಾರ. ಒಟಿಟಿ ಪ್ಲಾಟ್ಫಾರ್ಮ್ಗಳಲ್ಲಿ ಅವರ ಚಿತ್ರಗಳನ್ನು ವೀಕ್ಷಿಸುವುದನ್ನು ನಿಲ್ಲಿಸಬೇಕು. ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ಎಚ್ಚರಿಕೆ. ಕಮಲ್ ಹಾಸನ್ ಅವರೊಂದಿಗೆ ಕೆಲಸ ಮಾಡದಂತೆ ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ಮನವಿ ಮಾಡಬೇಕು. ಅವರಿಗೆ ಕನ್ನಡದಲ್ಲಿ ಮಾರುಕಟ್ಟೆ ಇಲ್ಲ ಎಂದು ಮನವರಿಕೆ ಮಾಡಿಸಬೇಕು. ಸಾಮಾಜಿಕ ಮಾಧ್ಯಮ ಮತ್ತು ಪ್ರಚಾರದ ಮೂಲಕ ತೀವ್ರ ವಿರೋಧ ಪ್ರಚಾರ. ಸಾಮಾಜಿಕ ಮಾಧ್ಯಮಗಳಾದ ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಂ, ಯೂಟ್ಯೂಬ್ನಲ್ಲಿ ಬಾಯ್ಕಾಟ್ ಕಮಲ್ ಹಾಸನ್ ಮುಂತಾದ ಹ್ಯಾಶ್ ಟ್ಯಾಗ್ಗಳನ್ನು ಬಳಸಿ ಸತತ ಪ್ರಚಾರ ಮಾಡಬೇಕು. ಟ್ರೋಲ್ಗಳು ಮತ್ತು ಮೀಮ್ಗಳು. ಕಮಲ್ ಹಾಸನ್ ಹೇಳಿಕೆಯ ಅಪ್ರಬುದ್ಧತೆಯನ್ನು ಎತ್ತಿ ತೋರಿಸುವ ಟ್ರೋಲ್ಗಳು ಮತ್ತು ಮೀಮ್ಗಳನ್ನು ಸೃಷ್ಟಿಸಿ ಹಂಚಿಕೊಳ್ಳಬೇಕು. ಕನ್ನಡದ ಶಕ್ತಿ ಪ್ರದರ್ಶನ. ಕನ್ನಡಿಗರ ಅಭಿಮಾನ ಮತ್ತು ಭಾಷಾ ಪ್ರೇಮವನ್ನು ಪ್ರದರ್ಶಿಸುವ ಪೋಸ್ಟ್ಗಳು, ವಿಡಿಯೋಗಳನ್ನು ಸತತವಾಗಿ ಹಂಚಿಕೊಳ್ಳಬೇಕು. ಮನವಿ ಮತ್ತು ಪ್ರತಿಭಟನೆ. ಕನ್ನಡ ಪರ ಸಂಘಟನೆಗಳು, ಕಲಾವಿದರು ಮತ್ತು ಸಾರ್ವಜನಿಕರು ಸೇರಿ ಪ್ರಬಲವಾದ ವಿರೋಧ ವ್ಯಕ್ತಪಡಿಸಬೇಕು. ಅಗತ್ಯವಿದ್ದರೆ ಸೌಮ್ಯ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಬೇಕು. ಅವರನ್ನು ಚಿತ್ರರಂಗದಲ್ಲಿ ಕೆಟ್ಟ ಸ್ಥಿತಿಗೆ ತಲುಪಿಸುವ ಅಂಶಗಳು ಹೀಗಿವೆ. ಅವರ ಅಫಿಷಿಯಲ್ ಸಾಮಾಜಿಕ ಮಾಧ್ಯಮಗಳನ್ನು ರಿಪೋರ್ಟ್ ಮಾಡುವುದು. ರಿಪೋರ್ಟ್ ಮಾಡುವಾಗ ಕಾರಣ ವಿವರಣೆಗೆ ಕಮಲ್ ಹಾಸನ್ ಒಬ್ಬ ಕನ್ನಡ ವಿರೋಧಿ ಎಂದು ಮೆನ್ಷನ್ ಮಾಡುವುದು. ಮಾರುಕಟ್ಟೆ ಕಳೆದುಕೊಳ್ಳುವುದು. ಕನ್ನಡ ಮಾರುಕಟ್ಟೆಯನ್ನು ಕಳೆದುಕೊಂಡರೆ ಕಮಲ್ ಹಾಸನ್ ಸಿನಿಮಾಗಳ ಬಜೆಟ್ ಮತ್ತು ಗಳಿಕೆಯ ಮೇಲೆ ಭಾರೀ ಪರಿಣಾಮ ಬೀರುತ್ತದೆ. ಇದರಿಂದ ಇತರೆ ಭಾಷೆಗಳಲ್ಲೂ ಅವರ ಸಿನಿಮಾಗಳು ಮಾರಾಟವಾಗುವುದು ಕಷ್ಟವಾಗುತ್ತದೆ. ಖ್ಯಾತಿಗೆ ಧಕ್ಕೆ. ಕನ್ನಡ ವಿರೋಧಿ ಎಂಬ ಹಣೆಪಟ್ಟಿ ಹಚ್ಚಿದರೆ ಅವರ ಸಾರ್ವಜನಿಕ ಇಮೇಜ್ಗೆ ಭಾರಿ ಧಕ್ಕೆ ಉಂಟಾಗುತ್ತದೆ. ಇದು ಅವರ ಅಭಿಮಾನಿಗಳ ಮೇಲೂ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ರಾಜಕೀಯ ಭವಿಷ್ಯದ ಮೇಲೆ ಪರಿಣಾಮ. ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳಿಗೂ ಇದು ದೊಡ್ಡ ಹೊಡೆತ ನೀಡುತ್ತದೆ.
ಭಾಷಾ ವಿವಾದಗಳು ರಾಜಕೀಯದಲ್ಲಿ ಮಾರಕವಾಗಬಲ್ಲವು. ಹೊಸ ಅವಕಾಶಗಳ ನಷ್ಟ: ಕನ್ನಡ ಮಾರುಕಟ್ಟೆ ಕಳೆದುಕೊಂಡರೆ, ಇತರ ಭಾಷೆಗಳಲ್ಲಿನ ನಿರ್ಮಾಪಕರು ಮತ್ತು ನಿರ್ದೇಶಕರು ಅವರೊಂದಿಗೆ ಕೆಲಸ ಮಾಡಲು ಹಿಂಜರಿಯಬಹುದು, ಏಕೆಂದರೆ ಕನ್ನಡದಲ್ಲಿ ಅವರ ಸಿನಿಮಾಗಳ ವ್ಯಾಪ್ತಿ ಇರುವುದಿಲ್ಲ. ಕನ್ನಡಿಗರಿಗೆ ಕೈ ಮುಗಿದು ಕ್ಷಮೆ ಕೇಳಿಸುವ ರೀತಿ ಮಾಡಲು ಇರುವ ಅಂಶಗಳು ಹೀಗಿವೆ. ಸಾರ್ವಜನಿಕ ಒತ್ತಡ: ಕನ್ನಡಿಗರ ನಿರಂತರ ಮತ್ತು ಸಾರ್ವಜನಿಕ ಒತ್ತಡದಿಂದ ಅವರು ಕ್ಷಮೆ ಕೇಳುವಂತಹ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣವಾಗಬೇಕು. ಮಾಧ್ಯಮಗಳ ಪಾತ್ರ: ಕನ್ನಡ ಮಾಧ್ಯಮಗಳು ಈ ವಿಷಯವನ್ನು ನಿರಂತರವಾಗಿ ವರದಿ ಮಾಡಿ, ಕಮಲ್ ಹಾಸನ್ ಅವರಿಗೆ ಕ್ಷಮೆ ಕೇಳುವಂತೆ ಒತ್ತಡ ಹೇರಬೇಕು. ಚಿತ್ರರಂಗದ ಹಿರಿಯರ ಮಧ್ಯಸ್ಥಿಕೆ: ಕನ್ನಡ ಮತ್ತು ತಮಿಳು ಚಿತ್ರರಂಗದ ಹಿರಿಯರು ಈ ವಿಷಯದಲ್ಲಿ ಮಧ್ಯಸ್ಥಿಕೆ ವಹಿಸಿ, ಕಮಲ್ ಹಾಸನ್ ಅವರಿಗೆ ಕನ್ನಡಿಗರ ಭಾವನೆಗಳನ್ನು ಅರ್ಥಮಾಡಿಸಿ, ಕ್ಷಮೆ ಕೇಳುವಂತೆ ಪ್ರೇರೇಪಿಸಬೇಕು. ಆರ್ಥಿಕ ನಷ್ಟದ ಅರಿವು: ತಮ್ಮ ಹೇಳಿಕೆಯಿಂದ ಉಂಟಾಗುವ ಆರ್ಥಿಕ ನಷ್ಟದ ಅರಿವು ಕಮಲ್ ಹಾಸನ್ ಅವರಿಗೆ ಬಂದಾಗ, ಅವರು ಕ್ಷಮೆ ಕೇಳಲು ಮುಂದಾಗಬಹುದು. ಕನ್ನಡಿಗರು ಸಹಿಷ್ಣುಗಳು, ಆದರೆ ಅಸಹಾಯಕರಲ್ಲ. ನಮ್ಮ ಭಾಷೆಯ ಘನತೆಗೆ ಧಕ್ಕೆ ಬಂದಾಗ ನಾವು ಮೌನವಾಗಿರುವುದಿಲ್ಲ. ಕಮಲ್ ಹಾಸನ್ ಅವರು ತಕ್ಷಣವೇ ತಮ್ಮ ಹೇಳಿಕೆಯನ್ನು ಹಿಂಪಡೆದು ಕನ್ನಡಿಗರ ಕ್ಷಮೆ ಕೇಳಬೇಕು. ಇಲ್ಲವಾದರೆ ಕನ್ನಡ ಚಿತ್ರರಂಗ ಮತ್ತು ಕನ್ನಡಿಗರ ಶಕ್ತಿಯನ್ನು ಅವರು ಭವಿಷ್ಯದಲ್ಲಿ ನೆನಪಿನಲ್ಲಿಡುವಂತೆ ನಾವು ಪಾಠ ಕಲಿಸಬೇಕು. ಇದು ಕೇವಲ ಕಮಲ್ ಹಾಸನ್ ಅವರಿಗೆ ಮಾತ್ರವಲ್ಲ, ಭವಿಷ್ಯದಲ್ಲಿ ಕನ್ನಡ ಮತ್ತು ಕನ್ನಡಿಗರಿಗೆ ಅಗೌರವ ತೋರಲು ಯೋಚಿಸುವ ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಗಂಟೆಯಾಗಬೇಕು. ಧನ್ಯವಾದಗಳು.